ಔಷಧಿ ರಹಿತ ಚಿಕಿತ್ಸೆ. ಕೊಪ್ಪಳ ಜಿಲ್ಲೆ ಕುಕನೂರು ಪಟ್ಟಣದ ಬಸ್ ನಿಲ್ದಾಣದ ಹತ್ತಿರ ಕೊಪ್ಪಳ ಮೇನ್ ರೋಡ್ ಹಿರೇಮನಿ ಕಾಂಪ್ಲೆಕ್ಸ್ನಲ್ಲಿ ಬಸವ ಅಕ್ಯು ಅಕಾಡೆಮಿ ಇವರ ಮಾರ್ಗದರ್ಶನದಲ್ಲಿ ಶ್ರೀ ಬಸವ ನೈಸರ್ಗಿಕ ಚಿಕಿತ್ಸಾ ಕೇಂದ್ರದಲ್ಲಿ ಆಕ್ಯುಪ್ರೆಷರ್, ಬಣ್ಣ ಚಿಕಿತ್ಸೆ, ಬೀಜ ಚಿಕಿತ್ಸೆ, ಕಿವಿಯೋಲೆ ಚಿಕಿತ್ಸೆ, ಬಣ್ಣ ಸಂಖ್ಯಾಶಾಸ್ತ್ರ ವಿಧಾನದ ಮುಖಾಂತರ ತಲೆ ನೋವು, ಜಠರ ಉರಿತ, ಪಿತ್ತ, ನಿದ್ರಾಹೀನತೆ, ಮಲಬದ್ಧತೆ, ಕುತ್ತಿಗೆ ನೋವು, ಭುಜದ ನೋವು, ಬೆನ್ನು ನೋವು, ಮೊಣಕಾಲು ನೋವು, ಅಜೀರ್ಣ, ಹಲ್ಲು ನೋವು, ಮೂಲವ್ಯಾಧಿ, ಸಯಾಟಿಕಾ ಸೆಳೆತ, ಪಿತ್ತಜನಕಾಂಗದ ಕೊಬ್ಬು, ಜ್ವರ, ಶೀತ, ಕೆಮ್ಮು, ಚರ್ಮದ ಅಲರ್ಜಿ, ಮಧುಮೇಹ, ಬಿಪಿ, ಮೂತ್ರಪಿಂಡದ ಕಲ್ಲು, ಮುಟ್ಟಿನ ಸಮಸ್ಯೆ, ಕೂದಲು ಉದುರುವಿಕೆ, ತಲೆ ಹೊಟ್ಟು, ಅಸ್ತಮಾ, ಡಸ್ಟ್ ಅಲರ್ಜಿ, ಮನಸ್ಥಿತಿಯಲ್ಲಿ ಏರುಪೇರು, ಪಾದಗಳಲ್ಲಿ ಉರಿಯುವಿಕೆ, ಸರ್ವಿಕಲ್ ಸಮಸ್ಯೆ ಇತ್ಯಾದಿ ಸಮಸ್ಯೆಗಳಿಗೆ ಅತಿ ಕಡಿಮೆ ಸಮಯದಲ್ಲಿ ಔಷಧಿ ರಹಿತ ಚಿಕಿತ್ಸೆ, ಪರಿಹಾರ ನೀಡಲಾಗುತ್ತದೆ ಎಂದು ವೈದ್ಯ ಯಮನಪ್ಪ ವೈ ಜಿಗೇರಿ ಮಾತನಾಡಿದರು. ಸಾರ್ವಜನಿಕರು ಪ್ರತಿ ರವಿವಾರ ಶ್ರೀ ಬಸವ ನೈಸರ್ಗಿಕ ಚಿಕಿತ್ಸಾ ಕೇಂದ್ರಕ್ಕೆ ಆಗಮಿಸಿ ಚಿಕಿತ್ಸೆಯ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಶ್ರೀ ಬಸವ ನೈಸರ್ಗಿಕ ಚಿಕಿತ್ಸಾ ಕೇಂದ್ರದಲ್ಲಿ ಚಿಕಿತ್ಸೆಯನ್ನು ತೆಗೆದುಕೊಂಡ ಜನರು ಔಷಧಿ ರಹಿತ ಚಿಕಿತ್ಸೆಯ ಬಗ್ಗೆ ಅನಿಸಿಕೆ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು. ಸಂಪರ್ಕಿಸಬೇಕಾದ ದೂರವಾಣಿ ಸಂಖ್ಯೆ 9844797823. ವರದಿ ನಿರ್ಭಯ ದೃಷ್ಟಿ ನ್ಯೂಸ್, ಚನ್ನಯ್ಯ ಹಿರೇಮಠ, ಕುಕನೂರು.
ಇಲ್ಲೇ ಕುಕ್ನೂರು ಪಟ್ಟಣದಲ್ಲಿ ಹೀಲರ್ ಆಗಿ ಗುರುತಿಸಿಕೊಂಡಿದ್ವಿ. ನಾವು ಏನೈತಲ್ಲ, ಬಸವ ಅಕ್ಯು ಅಕಾಡೆಮಿ ವತಿಯಿಂದ traditional energy medicine with colour therapy, auricular therapy, marma therapy ಇದನ್ನು ಕಲ್ತಿದ್ವಿ. ಈಗ ಅದೇನೈತಲ್ಲ, ಬಸವ ಅಕ್ಯು ಅಕಾಡೆಮಿ ಅಂದರೆ ಬಸವರಾಜ್ ಸರ್ ಅವರ ಅಡಿಯಲ್ಲಿ ನಾವು ಕುಕ್ನೂರು ಪಟ್ಟಣದಲ್ಲಿ ಒಂದು ಶ್ರೀ ಬಸವ ನೈಸರ್ಗಿಕ ಹೀಲಿಂಗ್ ಸೆಂಟರ್ ಅಂತಂದು ತೆರೆದಿದ್ದೇವೆ. ಅದು ಏನೈತಲ್ಲ, ಡ್ರಗ್ಲೆಸ್ ಥೆರಪಿ, ಔಷಧಿ ರಹಿತ ಚಿಕಿತ್ಸೆ. ಇದನ್ನು ಅಂದರೆ ಈಗಿನ ದಿನಮಾನದಲ್ಲಿ ಔಷಧಿಯನ್ನು ತೊಗೊಂಡ್ರೆ ಏನು ದುಷ್ಪರಿಣಾಮ ಬೀರುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಹೀಗಾಗಿ ನಮ್ಮ ಬಸವ ಸರ್ ಅವರು ಏನೈತಲ್ಲ, ಅವರ ಮುಖಾಂತರ ನಾವು ಇದನ್ನೊಂದು ಟ್ರೈನಿಂಗ್ ತೊಗೊಂಡು ಕುಕ್ನೂರಲ್ಲಿ ಇದು ಮಾಡ್ತೀವಿ. ಇದನ್ನು ನಾವೇನಂತಂದರೆ ಒಂದು ಮೈಗ್ರೇನ್ ಆಗಿರ್ಬೋದು, ಇಲ್ಲಾಂದರೆ ಕಿಡ್ನಿ ಸ್ಟೋನ್ ಆಯಿತು, ಹೆಣ್ಣು ಮಕ್ಕಳ ಯಾವುದೇ ಸಮಸ್ಯೆ ಇರ್ಬೋದು, ಇಲ್ಲ ಅಂದ್ರಪ್ಪ ಅಂದ್ರೆ piles, shoulder pain, back pain, knee pain ಯಾವುದೇ ಇದ್ರಪ್ಪ ಅಂದ್ರೂ ಈ ಟ್ರೆಡಿಷನಲ್ ಎನರ್ಜಿ ಮುಖಾಂತರ ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀವಿ ನಾವು. ಅದನ್ನು ಸದುಪಯೋಗ ಪಡಿಸ್ಕೋಬೇಕಂತ ಜನರಲ್ಲಿ ಕೋರ್ತಾ ಇದ್ದೀವಿ.
ಸರ್, ನೀವು ಅಂದರೆ ಇಲ್ಲಿ ಡೈಲಿ ಸಿಗ್ತೀರಾ ಹೆಂಗೆ?
ಸರ್, ನಾವು ಏನೈತಲ್ಲ, ಪ್ರತಿ ಭಾನುವಾರಕ್ಕೊಮ್ಮೆ ನಾವು ಬೆಳಗ್ಗೆ 10 ಗಂಟೆಯಿಂದ ಹಿಡಿದು ಸಾಯಂಕಾಲ 5 ಗಂಟೆ ಒಳಗೆ ಸಿಗ್ತೀವಿ ನಾವು. ಯಾಕಂದ್ರೆ ಇದೊಂದು ನಾವು ವಾರಕ್ಕೊಮ್ಮೆ ನಾವು ಟ್ರೀಟ್ಮೆಂಟ್ ಮಾಡೋದು, ದಿನಾಲೂ ಮಾಡೋದಿಲ್ಲ, ಇದನ್ನು ಹೀಗೆ ಮಾಡೋದಿಲ್ಲ.
ಈಗ ತಮ್ಮ ಒಂದು ಅಮೃತ ಹಸ್ತದಿಂದ ಈಗ ಪೇಷಂಟ್ ಬಂದಾರಲ್ಲ ಸರ, ಅವ್ರಿಗೆ ಗುಣ ಆಗಿದ್ದು ಎಷ್ಟು ಭಾಳ ಜನರಿಗೆ ಆರೋಗ್ಯದಲ್ಲಿ ಸುಧಾರಣೆ ಆಗಿದೆ ಹೆಂಗಂತ?
ಸರಿ, ನಾವು ಒಂದು ಪೇಷಂಟ್ ಬಂತು ಅಂದ್ರಪ್ಪ ಅಂದರೆ, ಉದಾಹರಣೆಯಾಗಿ ನೀ ಪೇನ್ ಅಂತ ಬರ್ತಿರ್ತಾರೆ, ಇಲ್ಲ ಕಿಡ್ನಿ ಸ್ಟೋನ್ ಅಂತಂದು ಬರ್ತಿರ್ತಾರೆ, ಬ್ಯಾಕ್ ಪೇನ್ ಅಂತಂದು ಬರ್ತಿರ್ತಾರೆ. ಅವ್ರಿಗೆ ನಾವು ಇಷ್ಟು ದಿವಸ ಅಂತಂದು ಹೇಳ್ತೀವಿ. ಎಷ್ಟಪ್ಪ ಅಂದರೆ, ಇಲ್ಲ ನೀವು 4ಲಿಂದ 5 ವಾರ ಬರಂತೀವಿ ಅಕ್ಯೂಟ್ ಆಗಿದ್ರಪ್ಪ ಅಂದರೆ. ಇಲ್ಲ ಕ್ರಾನಿಕ್ ಪೇಷಂಟ್ ಆಗಿದ್ರಪ್ಪ ಅಂದರೆ 2 ತಿಂಗಳಿಂದ 3 ತಿಂಗಳ ವಾರ ವಾರ ಬಂದು ಟ್ರೀಟ್ಮೆಂಟ್ ತಗೋ ಅಂತಂದು ಹೇಳ್ತೀವಿ. ನೀವು 2 ತಿಂಗಳ ತನಕ ಟ್ರೀಟ್ಮೆಂಟ್ ತೊಗೊಂಡವರು ಅದಾರೆ, 3 ತಿಂಗಳ ತನಕ ಟ್ರೀಟ್ಮೆಂಟ್ ತೊಗೊಂಡವರು ಅದಾರೆ ವಾರಕ್ಕೊಮ್ಮೆ. ನಾವು ಒಬ್ಬೊಬ್ರು ಏನೈತಲ್ಲ, ಕಿಡ್ನಿ ಪೇಷಂಟ್ನ 4 ವಾರದಾಗೂ ಆರಾಮದಾಗ್ಯಾರ ಅವರೆಲ್ಲ, ಆರಾಮಾಗಿ ಇದಾಗ್ಯಾರ. ಶುಗರ್ ಪೇಷಂಟನ್ನು ಆರಾಮಾಗ್ಯಾವು. ಬರೀ 4 ವಾರದಾಗ ಶುಗರ್ ಕಮ್ಮಿ ಆಗಿದ್ವು ಅದಾವು ನಮ್ಮ ತಲೆ. ಹಿಂಗಾಗಿ ಈಗ ನಮ್ಮಲ್ಲೇ ಬಂದವರು ಒಬ್ಬರು ಶುಗರ್ ಪೇಷಂಟ್ ಆರಾಮಾಗಿದ್ದಾರೆ. ಮತ್ತು ಇನ್ನೇ ಒಬ್ಬರು ಬಂದಿದ್ರು ಚೆನ್ನಯ್ಯ ಮುಧೋಳ ಅಂತಂದು. ಅವ್ರೇನೈತಲ್ಲ, ಎಸಿಡಿಟಿ ಇತ್ತು, ಬ್ಲೋಟಿಂಗ್ ಇತ್ತು, ಮತ್ತು ನೀ ಪೇನ್ ಇತ್ತು. ಅವರಿಗೆ 3 ವಾರ ಬಂದಿದ್ರು. 3 ವಾರ ಬಂದಿದ್ರಪ್ಪ ಅವರಿಗೆ ಈಗ ಒಂದು 40% ಆರಾಮಾಗಿದೆ. ಅವರಿಗೆ ನಾವೇನೈತಲ್ಲ, 2 ತಿಂಗಳ ತನಕ ಬರ್ರಿ ಅಂತಂದು ಹೇಳಿವಿ. ಅವ್ರು ಏನೈತಲ್ಲ, ಈಗ ಸದ್ಯ ಬಂದು ಮೂರನೇ ವಾರ ಈಗ ಅವರು. ಅವ್ರೇನೈತಲ್ಲ, ಒಂದು 40ಲಿಂದ 50% ಆರಾಮಾಗಿದೆ. ಎಸಿಡಿಟಿ ಆಯಿತು, ಬ್ಲೋಟಿಂಗ್ ಆಯಿತು, ನೀ ಪೇನ್ ಆಯಿತು, ಆರಾಮಾಗಿದೆ ಅಂತ ಇನ್ನೇ ಹೇಳಿದರು. ಯಾಕಂದ್ರೆ ಚೆನ್ನಾಗಿ ಅವ್ರೆ, ನಿಮ್ಗೆ ಹೆಂಗೆ ಅನ್ಸುತ್ತೆ? ಚಾ
ತಿಂಡಿ ಇರೋದೊಂದು.
ಬಿಟ್ರೆ ನೋಡಪ್ಪ ನೀನು.
ಒಂದನ್ನು ಪಡಿಬೇಕಂದ್ರೆ ಒಂದು ಕಳ್ಕೊಬೇಕು, ಹೌದಲ್ಲ ಸರ್? ಒಂದು ಪಡಿಬೇಕು, ಒಂದು ಕಳ್ಕೊಬೇಕು. ಎರಡು ಪಡಿಯಕನಕರ ಆಗಲ್ಲ.
ಅಲ್ಲ, ಹಗಲನ್ನ ಹಾಕ್ಯಬೇಕು ನೋಡಿ ಡಾಕ್ಟರ್ ಸರ್.
ಸರಿ, ನಾನು ನಿಮ್ಗೆ ಹಗಲಿ ಹಾಕ್ಯನದಾಗಿತ್ತಂದ್ರೆ ರಾತ್ರಿನಾರ ಹಾಕಿ.
ರಾತ್ರಿ ಹಾಕ್ಯಂತೀನಿ.
ಹಾಂ, ನಿಮ್ಮ ಹಗಲಿ ರಾತ್ರಿ.
ಡ್ಯೂಟಿಯಿಂದ ಬಂದ್ಕೊಂಡು ಹಾಕ್ಯಂಬಿಡ್ತೀನಿ.
ಒಟ್ಟು 4 ತಾಸು ಇರ್ಬೇಕು ನಿನ್ ಕೈಯಾಗ.
ನೀವು ಹಗಲಿ ಆದ್ರೆ 4 ತಾಸು, ರಾತ್ರಿ ಆದ್ರಪ್ಪ ಅಂದ್ರೆ ರಾತ್ರಿ ಮಕ್ಕಳ ಹಾಕ್ಯಂಡು ಬೆಳಿಗ್ಗೆ ತೆಗೀರಿ.
ಒಂದ್ ದಿವ್ಸಕ್ಕ.
ಹಾಂ, ಇಷ್ಟು ಮಾಡಿ ನಿಮ್ಗೆ ದೌಡು ಆರಾಮಾಗುತ್ತೆ. ಪ್ರೆಷರ್ ಮಾಡಿಕರೆ.
ಇದು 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 ಒಂದು, ಇದು ಒಂದು, ಇಲ್ಲೊಂದು.
ಹಾಂ ಹಾಂ ಒಳ್ಳೆ ನಿಮ್ಮ
ಭಾಳ ಇಲ್ಲ ಅಣ್ಣ ನಿನ್ ಕಲರ್.
ನಾವು ಹಿರೇಕೊಪ್ಪ.
ಹಿರೇಕೊಪ್ಪ. ಹ್ಞೂ, ನಿಮ್ಮನ್ನ ನಮ್ಮ ತಲೆ ಯಾರು ಕಳಿಸಿದ್ರಿ ಇಲ್ಲಿ?
ನಾವು ಮೊದಲು ರಾಜಪ್ಪ.
ಮದ್ದೂರು ರಾಜಪ್ಪ. ಹಾಂ ಹಾಂ, ಆಯ್ತು. ಏನು ಇಲ್ಲಿ ಬರೋಕ್ಕಿಂತ ಚುನಾಯಕ್ಕೆ ಏನಾಗಿತ್ತು ನಿಮ್ಗೆ?
ಕೈ ಕೈ ಹರಿತಿತ್ತು ನಾವು.
ಕೈ ಹರಿತಿತ್ತು.
ಕೈ ಹರಿತಿತ್ತು, ಭಾಳ ಹರಿತಿತ್ತು, ಅಳ್ತಿದ್ದೆ. ಹೋರಾಡಿ ಈಗ ಹಿಡ್ಕೊಂಬಂದು ಈಗ. ಈಗ ಹಿಡ್ಕೊಂಡದ್ದು ಈಗ ಮತ್ತೆ. ಹೋರಾಡಿ ಹೋಗ್ತಿದ್ದೆ. ಈಗ ಒಂದು ತಾಸು ಬಂದಷ್ಟು ಹರಿಯೋದು ಕಡಿಮೆ ಆಗೈತೆ.
ಕಡಿಮೆ ಆಗೈತೆ.
ಒಂದಟ್ಟು ನೋವು.
ಶುಗರ್ ಹೆಂಗೈತಿ?
ಶುಗರು 195, 85.
85. ಮೊದ್ಲಾಗ ಎಷ್ಟಿತ್ತು?
ಮೊದ್ಲಾಗ 300, 400 ಇತ್ತು.
300, 400 ಇತ್ತು. ಇಲ್ಲಿ ಬಂದಿಂದ, ಇಲ್ಲಿ ಬರಕ್ಕಿಂತ ಅಲ್ಲ, ಇಲ್ಲಿ ಬರಕ್ಕಿಂತ ಚುನೇಕ 300, 400 ಇತ್ತು.
ಇನ್ನೂ ಕಂಟ್ರೋಲ್ ಆಗೈತಿ.
ಹೌದಾ? ಇಲ್ಲಿ ಬಂದಿಂದ ಎಷ್ಟಾತು?
ಕಡಿಮೆ ಆತು.
ಎಷ್ಟು ವಾರ ಬಂದ್ರಿ ಮೊದ್ಲಾಗ? 4 ವಾರ, 4 ವಾರ ಬಂದ್ರಿ.
4 ವಾರ ಬಂದ್ವಿ.
4 ವಾರದಾಗ ಶುಗರ್ ಕಂಟ್ರೋಲ್ ಆಯ್ತು. ಹೌದಾ?
ಈಗ ಒಂದ್ 2 ವಾರ.
ಈಗ 2 ವಾರ ಆಯ್ತು. ನಿಮ್ಗೆ
2 ದಿನ 3 ವಾರ ಬಿಟ್ಟಿವಿ ನಾವು.
ನೀವು ಚುನೇಕ ಅಲ್ಲ, ಈಗ ನೀವು ಬರಕ್ಕಿಂತ ಚುನೇಕ ಹೆಂಗಿದ್ರಿ? ಇಲ್ಲಿ ಬಂದ ನಂತರ ನಿಮ್ಗೆ ಹೆಂಗ್ ಅನ್ಸುತ್ತಾ?
ಗುಣ ಅನ್ಸೈತಿ.
ಗುಣ ಅನ್ಸೈತೆ.
ಗುಣ ಅನ್ಸೈತಿ. ಯಾಕೆ ಹೇಳ್ಬೇಕು? ಊಟ ಮಾಡ್ತೀವಿ, ನಿದ್ದೆ ಬರ್ತಿದ್ದಿಲ್ಲ ನನಗೆ.
ನಿದ್ದೆ ಬರ್ತಿದ್ದಿಲ್ಲ ಒಂದಾಗ.
ಸರ್, ನಿದ್ದೆ ಬರ್ತಿದ್ದಿಲ್ಲ. 12, 1 ಗಂಟೆಕ, ಇದು 3 ಗಂಟೆಗೆ ಏನೋ 2 ಗಂಟೆಗೆ ಇದು ಬರ್ತದೆ. ಆವಾಗ 2 ಗಂಟೆಗಿದ್ದ ಹತ್ತಂಗೆ ನಿದ್ದೆ ಬರ್ತಿತ್ತು. ಅಷ್ಟೊತ್ತಿ ಮಟ ನಿದ್ದೆ ಇಲ್ಲ ನನಗೆ. ಕಾಲು ಹೊಡಿಯಕರ ಒಂದು ಬೆಳಗ್ಗೆ ಒಂದು ಮೂರು ಸತಿ ಹೋಗ್ತಿದ್ದೆ. ಇಂಟ್ರಲ್ಲಿ. ಮೂರು ಸತಿ ಹೋಗ್ತಿದ್ದೆ, ಅದು ಇಲ್ಲ. ಬೆಳಗ್ಗೆ ರಾತ್ರಿ ಉಂಡಿಂದ ಮನೆ ಬಂದಾಕಿ ರಾತ್ರಿ ಬೆಳಗ್ಗೆ.
ಈಗ ರಾತ್ರಿ ಬೆಳಗ್ಗೆ ಹೋಗ್ತೀರ?
ಬೆಳಗ್ಗೆ.
ಆಯ್ತು, ಆಯ್ತು.
ಕಂಟ್ರೋಲ್ ಆಗೈತಿ.
ಈಗ ಕಂಟ್ರೋಲ್ ಆಗಿದೆ.
ಹಾಂ, ಕಂಟ್ರೋಲ್ ಆಗೈತಿ. ಯಾಕೆ ನಿಮ್ಗೆ ಸುಳ್ಳ ಕಡಿಮೆ ಆಗಿಲ್ಲ ಅಂತ ಅನ್ಬೇಕು?
ಕಡಿಮೆ ಆಯ್ತು, ಆಯ್ತು.
ಇದು ಒಂದು ಇದು ಏನೋ ದಪ್ಪ ಆಗೈತಲ್ಲ.
ಈಗ ನಿಮ್ಮ ಹೆಸರು ಏನಪ್ಪ?
ನಮ್ಮ ಹೆಸರು ಮುದಿಯಪ್ಪ ರೀ.
ಹಾಂ, ನಿಮ್ಗೆ ಏನಾಗಿತ್ತು ನಂತೆಲ್ಲ ಬರೋಕ್ಕಿಂತ ಚುನೇಕ?
ನಿಮ್ಮಂತೆ ಬರೋದಕ್ಕಿಂತ ಮೊದಲಾಗೆ ಕಟ್ಗೆ ಕಡಿಯಕ್ಕೆ ಹೋಗಿದ್ದೀನಿ ರೀ. ಕಟ್ಗೆ ಕಡಿಯಕ್ಕೆ ಹೋದಲ್ಲಿ ಒಂದು ಲಾಸ್ಟ್ ಕಟ್ಟಿಗೆ ಉಳಿದೈತಿ ರೀ. ಅದು ಕಟ್ಟಿಗೆ ಕೊಡ್ಲಿ ಸಿಕ್ಕತ್ತಲ್ಲ ರೀ, ಅವ್ನು ತೆಗಿಯತ್ತಂತ ಹೋಗಿ ನನಗೆ ಉಸುಲಿಂದು ತ್ರಾಸ ಆತ್ರಿ. ಉಸುಲಿಗೆ ತ್ರಾಸ ಆತಲ್ರಿ, ನಡ ಹಿಡ್ಕೊಂಡ್ ಆಗತ್ರಿ ನನಗೆ.
ನಡ ಎಂತ ಹಿಡ್ಕೊಂತ?
ಇಲ್ಲಿ ಹಿಂದ್ರಿ, ಹಿಂದ್ಗಡೆ ಹಿಡ್ಕೊಂಡೈತ್ರಿ. ಭಯಂಕರ ತ್ರಾಸ ಆಗೈತ್ರಿ. ನಿಮ್ಮ ಮಂತಿಲಿ ಬಂದೀನಿ ರೀ. ನಿಮ್ಮ ಮಂತೇಲಿ ಬಂದಿರಿ. ನಿಮ್ಮ ಮಂತೇಲಿ ಬಂದ್ರ ಒಂದು ಪ್ಯಾಚನ್ ಇರ್ತದ ಹಾಕಿದ್ರಿ ಇಲ್ಲಿ ಮೆಂತ್ಯ ಕಾಳು.
ಎಲ್ಲಿ ಹಾಕಿದ್ರಿ?
ಈ ಬೋಳಾಗ ಹಾಕಿದ್ರಿ.
ಹಾಂ ಹಾಂ ಹಾಂ
ತಂಪ ತಂಪ ಐತಿ ಏನಂತ ಹಾಕಿದ್ರೆ ಅದು ಖುಷಿ ಆತ್ರಿ. ಮತ್ತೆ ಹೊಳ್ಳಿ ಏನದು ಕಿವಿಯಾಗ ಇವನು ಹಾಕಿದ್ರಿ.
ಹಾಂ, ಆರಿಕುಲರ್.
ಹಾಂ ರೀ, ಕೂಲರ್ ಹಾಕಿದ್ರಿ. ಅವ್ನು ಹಾಕಿದ್ರೆಲ್ಲ ತಕ್ಷಣ ಆರಾಮಾಗೇನ್ರಿ ಈಗ.
ಎಷ್ಟೊತ್ತಿಗೆ ಆರಾಮಾತು?
ಒಂದು ಅರ್ಧ ತಾಸು, ಪೌಣೆ ತಾಸಿನಾಗ ರೀ.
ಅರ್ಧ ತಾಸು.
ಆರಾಮ ಆರಾಮ ಆತ್ರಿ.
ನೀವು ಬರೋ ಮುಂದ ಹೆಂಗೆ ಬಂದೆ?
ಬರೋ ಮುಂದಂತ ಬಾಯಿಗೆ ಬಂದೀನಿ ನಂಗೆ ತ್ರಾಸ ಇತ್ತು ಕಣ. ಈಗೇನು ತ್ರಾಸ ಇಲ್ಲ ಬಿಡ್ರಿ. ಈಗ ಅಗದಿ ಕುಂದ್ರದಾಕಿದ್ದ ಹೇಳೋದಾಕಿದ್ದಿಲ್ಲ.
ಹ್ಞೂ ಹ್ಞೂ
ಈಗ ಆರಾಮ್ ಕುಂದ್ರತ್ನಿ, ಆರಾಮ್ ಹೇಳ್ತೇನೆ ರೀ.
ಆಯ್ತು.
ಹ್ಞೂ ರೀ.
ಅಂದ್ರೆ ಇದ್ರ ಬಗ್ಗೆ ಹಿಂಗೇನು ಅನ್ಸುತ್ತೆ, ಈ ಮೆಡಿಸಿನ್ ಬಗ್ಗೆ?
ಈ ಮೆಡಿಸಿನ್ ಬಗ್ಗೆ ಅಂದ್ರೆ ಭಾರಿ ಒಳ್ಳೇದೈತ್ರಿ. ಭಾರಿ ಆರಾಮ ಆಗತ್ರಿ ಇದಕ್ಕೆ. ತಕ್ಷಣ ಏನು ಇದೇನು.
ಇದೇನೈತಲ್ಲ, ಔಷಧಿ ರಹಿತ ಚಿಕಿತ್ಸೆ ಇದು.
ಹ್ಞೂ ರೀ.
ಔಷಧಿ ರಹಿತ ಚಿಕಿತ್ಸೆ ಬಗ್ಗೆ ನಿನಗೇನು ಅನ್ಸುತ್ತಾ?
ನಮ್ಗೇನು ಅನ್ಸುತ್ತೆ ಅಂದ್ರೆ ಭಾಳ ಗುಣ ಅನ್ಸುತ್ತೆ ನೋಡ್ರಿ. ಭಾಳ ಗುಣ ಅನ್ಸುತ್ತೆ. ಏನು ಇದೇನು ಗುಳಿಗೆ ಅಲ್ರಿ, ಏನು ಯಾವ್ದಲ್ರಿ, ಭಾಳ ಗುಣ ಅನ್ಸತ್ರಿ ಈ ಔಷಧ. ಈ ಔಷಧ ಮಾತ್ರ ಭಾಳ ಗುಣ ಅನ್ಸತ್ರಿ.
ಆಯ್ತು.
ಈ ಮನೆಗೆ ಹೋಗೀನಿ ಹೊಳ್ಳಿ ಕರೆದ್ರಿ, ಬಂದ್ವಿ, ಆರಾಮಾಗಿ ಬಂದೀನಿ ಈಗ.
ಹೌದಲ್ಲ?
ಹ್ಞೂ, ಮತ್ತು ನಿಮ್ಮ ಅಂತೇಳಿ ಬರ್ಬೇಕಾದ್ರೆ ಮೊದ್ಲಾಗ ಹ್ಯಾಗೆ ಬಂದ್ರಿ ನಾನು? ತ್ರಾಸ ಇಟ್ಕೊಂಡ ಬಂದಿದ್ದೆ.
ಹಾಂ, ಅದನ್ನ.
ಹ್ಞೂ ರೀ. ಏ ಭಾಳ ಗುಣ ಐತೆ ಬಿಡ್ರಿ ಔಷಧ ಅಂತ. ನಮಸ್ಕಾರ.
ಬನ್ನಿ.